ವಿರಾಜಪೇಟೆ ಶಾಸಕ ಎಎಸ್ ಪೊನ್ನಣ್ಣ ಅವರ ಅಭಿಮಾನಿಗಳು ಹಾಗೂ ಕಾಂಗ್ರೆಸ್ ಪಕ್ಷದ ವತಿಯಿಂದ ಸಂಪಾಜೆ ಚೆಕ್ಪೋಸ್ಟ್ ಬಳಿ ಮೌನ ಪ್ರತಿಭಟನೆ ನಡೆಸಲಾಯಿತು. ಅಭಿವೃದ್ಧಿಯ ಪಂಜನ್ನ ಹಿಡಿದ ಕಾಂಗ್ರೆಸ್ ಪಕ್ಷದ ಹಾಗೂ ಶಾಸಕರ ಅಭಿಮಾನಿ ಬಳಗ ಬಿಜೆಪಿಗರು ಇಂಧನ ಬೆಲೆ ಏರಿಕೆ ಮುಷ್ಕರದಲ್ಲಿ ನಡೆಸಿದ ವಿರಾಜಪೇಟೆ ಕ್ಷೇತ್ರದ ಶಾಸಕರ ಪ್ರತಿಕೃತಿ ದಹನವು ವಿಕೃತ ಹಾಗೂ ಪ್ರಜ್ಞಾಹೀನ ಮನಸ್ಥಿತಿಗೆ ಸಾಕ್ಷಿ ಹಾಗೂ ಇದರಿಂದ ಅವರ ಹೋರಾಟದ ದುರುದ್ದೇಶವು ಬಯಲಾಗಿದೆ ಎಂದು ತಿಳಿಸಲು ಹಾಗೂ ನಾವೆಲ್ಲರೂ ಪ್ರಜ್ಞಾವಂತರಾಗಿ ಸಾಮಾಜಿಕ ಕಳಕಳಿ ಅರಿತು ಬಾಯಿಗೆ ಕಪ್ಪು ಪಟ್ಟಿ ಧರಿಸಿ ಮೌನ ಪ್ರತಿಭಟನೆಯನ್ನ ಮಾಡಿ ಅಭಿಮಾನ ಹಾಗೂ ನೈತಿಕ ಹೋರಾಟದ ಸಂದೇಶ ಸಾರ್ತಾ ಇದ್ದೇವೆ ಎಂದರು. ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಸೂರಜ್ ಹೊಸೂರ್ ಮಾತನಾಡಿದರು.
ವಿನಾಕಾರಣ ಅವರಿಗೆ ನೇರವಾಗಿ ಸಂಬಂಧ ಪಡದೇ ಇರುವಂತ ವಿಷಯನ ಇಟ್ಕೊಂಡು ಈ ಬಿಜೆಪಿಯ ಕೆಲವು ಪ್ರಮುಖ ನಾಯಕರು, ಮುಖಂಡರು ಅಂತ ಯಾರು ಹೇಳಿಸ್ಕೊಳ್ತಾ ಇದ್ದಾರೆ, ಅವರು ಮಾನ್ಯ ಶಾಸಕರ ಪ್ರತಿಕೃತಿಯನ್ನ ದಹನ ಮಾಡಿ ಇಡೀ ಒಂದು ವ್ಯವಸ್ಥೆಗೆ, ಇಡೀ ಕೊಡಗಿನ ನಾಗರಿಕತೆಗೆ, ಕೊಡಗಿನ ಸಭ್ಯ ಸಜ್ಜನ ಮನಸ್ಥಿತಿಗೆ ಒಂದು ಘಾಸಿ ಉಂಟು ಮಾಡುವಂತ ಒಂದು ಕೆಲಸವನ್ನ ಮಾಡಿದ್ದಾರೆ. ಇದನ್ನು ನಾವೆಲ್ಲರೂ ತೀವ್ರವಾಗಿ ಖಂಡಿಸೋದು ಮಾತ್ರ ಅಲ್ಲ, ಇದರ ವಿರುದ್ಧ ಇವರ ಈ ಒಂದು ನಡೆಗೆ ಪ್ರತಿಕಾರವಾಗಿ ನಾವು ಇವತ್ತು ಮೌನ ರೀತಿಯಲ್ಲಿ ಪ್ರತಿಭಟನೆ ಮಾಡಬೇಕು, ಮೌನ ರೀತಿಯಲ್ಲಿ ನಮ್ಮ ಒಂದು ವಿರೋಧವನ್ನು ವ್ಯಕ್ತಪಡಿಸಬೇಕು ಅಂತ ಹೇಳ್ಬಿಟ್ಟು ಇವತ್ತು ಸಮಾನ ಮನಸ್ಕರು ಹಾಗೂ ಮಾನ್ಯ ಪೊನ್ನಣ್ಣರವರ ಅಭಿಮಾನಿಗಳು ಇವತ್ತು ಇಲ್ಲಿ ಸಂಪಾಜೆ ಈ ಗೇಟ್ ಬಳಿ ಬಂದು ಸೇರಿದ್ದೇವೆ. ಆರಂಭದಲ್ಲಿ ನಾವು ಮೌನ ಪ್ರತಿಭಟನೆ ಮೂಲಕ ನಮ್ಮ ವಿರೋಧವನ್ನ, ನಮ್ಮ ಇವರ ಈ ಒಂದು ಸಂಕುಚಿತ ಮನಸ್ಥಿತಿ, ಈ ಒಂದು ವಿಕೃತಿಗೆ ನಾವು ನಮ್ಮ ಖಂಡನೆಯನ್ನ ವ್ಯಕ್ತಪಡಿಸ್ತಾ ಇದ್ದೇವೆ. ಸೇರಿ
ಈ ಸಂದರ್ಭ ರಸ್ತೆ ಮೆರವಣಿಗೆ ಹಮ್ಮಿಕೊಂಡು ಶಾಂತಿಯುತ ಹಾಗೂ ಸಾಂಕೇತಿಕ ವಿಕೃತ ಮನಸ್ಸಿನ ಪ್ರತಿಕೃತಿಯನ್ನ ದಹಿಸಲಾಯಿತು. ಅಭಿಮಾನಿಗಳು ಹಾಗೂ ಪಕ್ಷದ ಮುಖಂಡರು ಒಗ್ಗಟ್ಟಿನಿಂದ ಮುಷ್ಕರವನ್ನ ನಡೆಸಿದರು. ಈ ಸಂದರ್ಭ ವಲಯ ಅಧ್ಯಕ್ಷ ಸುರೇಶ್ ಪಿಎಲ್, ಚೆಂಬು ಅಧ್ಯಕ್ಷ ರವಿ ಹೊಸೂರ್, ಪೆರಾಜೆ ಅಧ್ಯಕ್ಷ ಜಯರಾಮ್, ನಾಪೋಕ್ಲು ಬ್ಲಾಕ್ ಅಧ್ಯಕ್ಷ ಇಸ್ಮಾಯಿಲ್, ಸಾಮಾಜಿಕ ಜಾಲತಾಣ ಜಿಲ್ಲಾಧ್ಯಕ್ಷ ಸೂರಜ್ ಹೊಸೂರ್, ಜಿಲ್ಲಾ ಉಪಾಧ್ಯಕ್ಷ ಹಾಗೂ ಸಾಮಾಜಿಕ ಜಾಲತಾಣದ ಡಾಕ್ಟರ್ ನಿಶ್ಚಲ್ ದಂಬೆಕೋಡಿ, ಬ್ಲಾಕ್ ಕಾರ್ಯದರ್ಶಿ ಮನು ಪೆರ್ಮುಂಡ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ತಡೆ ಮಾಡಿದ್ರೆ ಬಿಡಿಯಪ್ಪ, ರಸ್ತೆ ತಡೆ ಮಾಡಿದ್ರೆ FIR ಅಂತೂ ಆಗುತ್ತೆ. ರಸ್ತೆ ತಡೆ ಮಾಡಿದ್ರೆ ನಾವು ಪ್ರಕರಣ ದಾಖಲಿಸ್ತೀವಿ. ನೀವು ತಯಾರಿದ್ದೀರಾ? ಆಯ್ತಾ? ರಸ್ತೆ ತಡೆ ಮಾಡಿದ್ರೆ ಪ್ರಕರಣ ದಾಖಲಿಸ್ತೀವಿ, ಮಾಡಬಾರ್ದು ನೀವು.
ಸರ್, ನಾವು ಶಾಂತ ರೀತಿಯಲ್ಲಿ ನಾವೇ ಹೊಣೆಗಾರರು ಅದಕ್ಕೆ.
ಬನ್ನಿ ದಯವಿಟ್ಟು ಬನ್ನಿ.
ನಿಮಗೆ ತೊಂದರೆ ಆಗಬಾರ್ದು ಅಷ್ಟೇ. ಪಾಪ ನೀವು ನಿನ್ನೆ ಅಷ್ಟು ಕೂಲಾಗಿ ಮಾತಾಡಿದ್ರಿ.
ತೆಗೆಯೋ ಕೆಲಸ ನಾವು ಮಾಡ್ತೀವಿ ಅಂತ.